ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಸರ್ಕಾರಿ ಶಾಲೆಗಳನ್ನೇ ಉತ್ತಮಗೊಳಿಸೋಣ ಅಂತ ಹೇಳಿ ಕೆ ಪಿ ಎಸ್ ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯನ್ನ ಪರಿಚಯಿಸಿದರು. ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಒಂದೇ ಆವರಣದಲ್ಲಿ ಉತ್ತಮ ಶಿಕ್ಷಣ ಕೊಡೋ ಉದ್ದೇಶ ಇದರ ಹಿಂದಿತ್ತು. ಇತ್ತೀಚಿನ ಬಜೆಟ್ನಲ್ಲಿ ಕೂಡ ಈ ಕೆ ಪಿ ಎಸ್ ಶಾಲೆಗಳನ್ನ ಮತ್ತಷ್ಟು ಹೆಚ್ಚಿಸೋದಾಗಿ ಘೋಷಿಸಲಾಯಿತು. ಇದಕ್ಕೋಸ್ಕರ ಅಂತಾನೆ ಸಾಲ ಕೂಡ ತರೋ ಯೋಚನೆಯನ್ನು ಕೂಡ ಮಾಡಲಾಗಿತ್ತು. ಸರ್ಕಾರ ಈಗ ಆದೇಶಗಳನ್ನ ಹೊರಡಿಸೋದಕ್ಕೆ ಶುರು ಮಾಡಿದೆ. ಆದ್ರೆ ಕತೆ ಇಲ್ಲಿ ಟ್ವಿಸ್ಟ್ ತಗೊಂಡಿದೆ. ಹತ್ತಾರು ಸರ್ಕಾರಿ ಶಾಲೆಗಳು ಈಗಾಗಲೇ ಮುಚ್ಚೋಗಿದೆ. ಪೋಷಕರು ಖಾಸಗಿ ಶಾಲೆಗಳತ್ತ ಓಡ್ತಾ ಇರುವಾಗ ಸರ್ಕಾರ ಪ್ರತಿ ಶಾಲೆಗೆ ಎರಡರಿಂದ ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಕೆ ಪಿ ಎಸ್ ಕಟ್ಟುತ್ತೇವೆ ಅಂತ ಹೇಳ್ತಾ ಇದೆ. ಈ ವರ್ಷ ಒಂಬೈನೂರು ಹೊಸ ಪಬ್ಲಿಕ್ ಶಾಲೆ ಸ್ಥಾಪಿಸೋದಕ್ಕೆ ಮುಂದಾಗಿದೆ. ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ, ಆದ್ರೆ ಇದಕ್ಕೆ ಬೇಕಾದಂತಹ ಇಚ್ಛಾಶಕ್ತಿ, ಸರಿಯಾದ ಯೋಜನೆ, ಶಿಕ್ಷಕರು ಇದೆಲ್ಲ ಇದಾವ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಮುನ್ನೂರ ಎಂಟು ಕೆ ಪಿ ಎಸ್ಗಳನ್ನೇ ನೋಡಿ, ಕೆಲವು ಶಭಾಸ್ ಅನ್ನೋ ರೀತಿಯಲ್ಲಿ ಬೆಳೆದಿದೆ. ಆದರೆ ಅನೇಕ ಶಾಲೆಗಳಲ್ಲಿ ಕಟ್ಟಡ ಬದಲಾಗಿದೆ, ಹೆಸರೇ ಬದಲಾಗಿದೆ, ಶಿಕ್ಷಣದ ಗುಣಮಟ್ಟ ಮಾತ್ರ ಹಾಗೇ ಇದೆ. ಲ್ಯಾಬ್, ಸ್ಮಾರ್ಟ್ ಕ್ಲಾಸ್, ಮೈದಾನ, ಇಂಗ್ಲಿಷ್ ಶಿಕ್ಷಕರು ಎಲ್ಲವೂ ಬೇಕು ಅಂದ್ರೂ ಸಾಕಷ್ಟು ಕೆ ಪಿ ಎಸ್ಗಳಲ್ಲಿ ಇಂದಿಗೂ ಕೂಡ ಇದ್ಯಾವುದೂ ಇಲ್ಲ. ಇಷ್ಟರಲ್ಲೇ ಇಲಾಖೆ ಮತ್ತೊಂದು ತಿರುವನ್ನ ಕೊಟ್ಟಿದೆ. ಅದೇನಪ್ಪಾ ಅಂತಂದ್ರೆ ಎಂಟುನೂರು ಶಾಲೆಗಳನ್ನ ಮ್ಯಾಗ್ನೆಟ್ ಶಾಲೆ ಅಂತೀವಿ. ಐವತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರುವಂತಹ ಶಾಲೆಗಳನ್ನ ಇವುಗಳಿಗೆ ವಿಲೀನ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಆದ್ರೆ ಚನ್ನಪಟ್ಟಣದಲ್ಲಿ ಏನ್ ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಏಳು ಶಾಲೆಗಳನ್ನ ವಿಲೀನಗೊಳಿಸಿದೆ. ಅದರಲ್ಲೂ ಎಪ್ಪತ್ತು, ಎಂಬತ್ತು, ನೂರು ವಿದ್ಯಾರ್ಥಿಗಳಿರುವಂತಹ ಪೂರ್ಣ ಶಾಲೆಗಳನ್ನೇ ಮುಚ್ಚಿ ಹಾಕಿದೆ. ಸರ್ಕಾರ ಹೇಳ್ತಾ ಇರೋದು ಶಾಲೆ ಮುಚ್ಚಲ್ಲ, ಆದ್ರೆ ಮಾಡ್ತಾ ಇರೋದು ಶಾಲೆಗಳನ್ನೇ ಮುಚ್ಚುವಂತ ಕೆಲಸ. ಇಲ್ಲಿ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಶಿಕ್ಷಕರ ಕೊರತೆ. ರಾಜ್ಯದ ತುಂಬಾ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ. ನೇಮಕಾತಿ ಮಾಡದೆ ಅತಿಥಿ ಶಿಕ್ಷಕರಿಂದ ಪಾಠವನ್ನ ಮಾಡಿಸ್ತಾ ಇದ್ದಾರೆ. ಈ ಕೊರತೆಯನ್ನ ಮರೆಮಾಚೋದಕ್ಕೆ ಮಕ್ಕಳು ಕಡಿಮೆ, ಶಾಲೆ ವಿಲೀನ, ಈ ಎಲ್ಲಾ ಕಾರಣಗಳನ್ನ ನೀಡ್ತಿದ್ದಾರೆ. ಇನ್ನು ಮುಂದೆ ಆರನೇ ತರಗತಿಯಿಂದಲೇ ಕೌಶಲ್ಯ ತರಬೇತಿ, ಖಾಸಗಿ ಕಂಪನಿಗಳ ಜೊತೆ ಒಪ್ಪಂದ, ತರಬೇತಿ, ಪ್ರಮಾಣ ಪತ್ರ ಇದೆಲ್ಲವನ್ನ ಹೇಳ್ತಾನೆ ಇದೆ. ಆದರೆ ಇದರ್ಥ ಏನಪ್ಪಾ ಅಂತಂದ್ರೆ ಸಾಧಾರಣವಾಗಿ ಬಡ ಹಿಂದುಳಿದ ಮಕ್ಕಳೇ ಹೆಚ್ಚಾಗಿ ಓದುತ್ತಿರುವಂತಹ ಸರ್ಕಾರಿ ಶಾಲೆಗಳು ಇವನ್ನ ಮಕ್ಕಳ ಓದುವ ಹಕ್ಕನ್ನ ಕಸಿದುಕೊಳ್ಳುವಂತ ಒಂದು ಪ್ರಯತ್ನ, ಇವರನ್ನ ಬೇಗ ಕುಶಲಕರ್ಮಿಗಳಾಗಿ ರೂಪಿಸಿ ಖಾಸಗಿ ಕಂಪನಿಗಳಿಗೆ ಇವರನ್ನ ಅಗ್ಗದ ಕಾರ್ಮಿಕರನ್ನಾಗಿ ಒದಗಿಸುವಂತಹ ಕುತಂತ್ರ ಕೂಡ ನಡೀತಾ ಇದೆ. ಉನ್ನತ ಶಿಕ್ಷಣಕ್ಕೆ ಹೋಗೋ ಅವಕಾಶವೇ ಇದರಿಂದ ಕಡಿಮೆ ಆಗುತ್ತೆ. ಅಂತಿಮವಾಗಿ ಸರ್ಕಾರದ ನಡೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆಯಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ನಿಧಾನವಾಗಿ ಕಡಿಮೆ ಮಾಡೋದು, ಫೌಂಡೇಶನ್ ಮಾದರಿಯ ಪಬ್ಲಿಕ್ ಶಾಲೆಗಳಿಗೆ ತಳ್ಳೋದು, ಶಿಕ್ಷಣವನ್ನ ಖಾಸಗೀಕರಣಕ್ಕೆ ಇನ್ನಷ್ಟು ಬಾಗಿಲು ತೆರೆಯೋದು, ಬಡ ಮಕ್ಕಳ ಭವಿಷ್ಯಕ್ಕೆ ಅಪಾಯವನ್ನ ತಂದೊಡ್ಡೋದು.
ಇನ್ನು ಸಂವಿಧಾನ ಹೇಳೋದೇನಪ್ಪ ಅಂತಂದ್ರೆ ಗುಣಮಟ್ಟದ ಶಿಕ್ಷಣ ನೀಡೋದು ಸರ್ಕಾರದ ಕರ್ತವ್ಯ. ಆದರೆ ಇಲ್ಲಿ ನಡೀತಾ ಇರೋದೇನಪ್ಪ ಅಂತಂದ್ರೆ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಖಾಸಗಿ ಕ್ಷೇತ್ರಕ್ಕೆ ಶಿಕ್ಷಣ ಸಂಸ್ಥೆಗಳನ್ನ ಅಡವಿಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದು ನಿಜಕ್ಕೂ ತಪ್ಪು. ಸುಧಾರಣೆ ಅನ್ನೋ ಹೆಸರಲ್ಲಿ ಸರ್ಕಾರ ನಿಧಾನವಾಗಿ ಶಿಕ್ಷಣದ ಜವಾಬ್ದಾರಿಯಿಂದ ಕೈ ತೊಳೆದುಕೊಳ್ತಾ ಇದೆ. ಮತ್ತಷ್ಟು ವ್ಯಾಪಾರೀಕರಣ, ಮತ್ತಷ್ಟು ಖಾಸಗೀಕರಣ, ಮತ್ತಷ್ಟು ಬಡ ಮಕ್ಕಳಿಗೆ ಅನ್ಯಾಯ ಮಾಡೋದೇ ಈ ಸರ್ಕಾರದ ಮುಖ್ಯ ಗುರಿ ಅಂತ ಅನ್ಸುತ್ತೆ. ನಮಸ್ಕಾರ.